ಿ ಸೆಂಟರ್ ಫಾರ್ ಪರ್ಫಾರ್ಮಿಂಗ್ ಆರ್ಟ್ಸ್ ಸಭಾಂಗಣದಲ್ಲಿ ಸೋರೋಪ್ ಟೆಮಿಸ್ಟ್ ಇಂಟರ್ ನ್ಯಾಷನಲ್ ಬೆಂಗಳೂರು ಇವರ ವತಿಯಿಂದ ಹೆಣ್ಣು ಮಕ್ಕಳ ಶಿಕ್ಷಣ ಹಾಗೂ ಮಹಿಳಾ ಸಬಲೀಕರಣಕ್ಕಾಗಿ ನಿಧಿ ಸಂಗ್ರಹಣೆಗಾಗಿ ಖ್ಯಾತ ಭರತನಾಟ್ಯ ಕಲಾವಿದೆ ರುಕ್ಮಿಣಿ ವಿಜಯಕುಮಾರ್ ಅವರ ನೃತ್ಯ ಪ್ರದರ್ಶನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಜಮ್ಮ ಗುಹಾರ್ ಅವರು ಕಾರ್ಯದರ್ಶಿ ರೇವತಿ ಖಜಾಂಚಿ ಅನುರಾಧ ಸದಸ್ಯ ಮೇನಕಾ ವೇಣುಗೋಪಾಲ್ ಜಮುನಾ ರವಿ ಅವರು ದೀಪ ಬೆಳಗಿಸಿ ನೃತ್ಯ ಕಾರ್ಯಕ್ರಮ ಮತ್ತು ನಿಧಿ ಸಂಗ್ರಹಣೆಗೆ ನೀಡಿದರು ಇಂಟರ್ ನ್ಯಾಷನಲ್ ಸಂಸ್ಥೆಯು ಜಾಗತಿಕ ಮಹಿಳಾ ಸ್ವಯಂ ಸೇವಕ ಸಂಘಟನೆಯಾಗಿದ್ದು ನೂರ ಇಪ್ಪತ್ತು ದೇಶಗಳಲ್ಲಿ ಸುಮಾರು ಅರವತ್ತಾರು ಸಾವಿರ ಮಹಿಳಾ ಸದಸ್ಯರನ್ನು ಹೊಂದಿದೆ ಹಾಗೆಯೇ ಮಹಿಳೆಯರು ಸ್ವಾಭಿಮಾನಿಯಾಗಿ ಬದುಕು ಸಾಗಿಸಲು ಸಹಕಾರ ಬೆಂಬಲ ನೀಡುತ್ತಿದ್ದು ಬಾಲಕಿಯರ ಶಿಕ್ಷಣ ಮಹಿಳಾ ಸಬಲೀಕರಣಕ್ಕಾಗಿ ವಿಶ್ವಮಟ್ಟದಲ್ಲಿ ಕಾರ್ಯನಿರ್ವಹಿಸುತ್ತಿದೆ My name is Jamuna Ravi. Uh, I am uh, the press and publicity and communications person right now uh, for uh, Suroptimist uh, International Bangalore. We are very happy to be organizing this fundraising event today uh, where we will be raising money for all our projects, projects like Fistful of Grains and the projects that we do for empowerment of women and uh, children, and uh, also uh, several sustainability projects that we do. I've been a founder member of uh, Sir Optimist uh, for the past uh, 24 years, and uh, I've also been the communications uh, uh, in charge uh, at the national level for four years. And uh, it's uh, it's really nice to see the turnout here. And uh, I would also like to introduce uh, the president of uh, uh, Sir Optimist right now. Her name is Juma, and yes. uh, she will just like to say a few words. Yeah. So I'm very happy we are having a fundraising event today. ಕಾಲ್ ದ ಗಾಡಸ್ ಆ್ಯಂಡ್ ವಿ ಆರ್ ಹ್ಯಾವಿಂಗ್ ಇಟ್ ಇನ್ ದಿಸ್ ಪ್ರೆಸ್ಟೀಜಿಯಸ್ ಪ್ರೆಸ್ಟೀಜ್ ಸೆಂಟರ್ ಫಾರ್ ಪರ್ಫಾರ್ಮಿಂಗ್ ಆರ್ಟ್ಸ್ ಸೊ ವಿ ಹ್ಯಾವ್ ಲುಕಿಂಗ್ ಫಾರ್ವರ್ಡ್ ಫಾರ್ ರುಕ್ಮಿಣಿ ವಿಜಯ್ ಕುಮಾರ್ ಟು ಡೂ ಅ ಫ್ಯಾಂಟಾಸ್ಟಿಕ್ ಪರ್ಫಾಮೆನ್ಸ್ ಆ್ಯಂಡ್ ಐ ಲೈಕ್ ದಟ್ ಟರ್ನ್ ಔಟ್ ಹಿಯರ್ ದಸ್ ಬಿನ್ ಅ ಹ್ಯೂಜ್ ರಿಸ್ಪಾನ್ಸ್ ಆ್ಯಂಡ್ ವಿ ಹ್ಯಾವ್ ಡನ್ ವೆಲ್ ರೇಸಿಂಗ್ ಫಂಡ್ಸ್ ಫಾರ್ ಆರ್ ಕ್ಲಬ್ ಥ್ಯಾಂಕ್ ಯು ಸೋ ಮಚ್ ನಮಸ್ಕಾರ ನನ್ನ ಹೆಸರು ಅನುರಾಧ ಅಂತ ನಾನು ಈ ಸಂಸ್ಥೆಗೆ ಅಧ್ಯಕ್ಷರಾಗಿದ್ದೆ ಮೊದಲು ಈಗ ಕ ಖಜಾಂಚಿಯನ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ ಇವತ್ತು ನಾವು ಸುರಕ್ಟ ಮಿಸ್ ಇಂಟರ್ನ್ಯಾಷನಲ್ ಆಫ್ ಬ್ಯಾಂಗ್ಳೂರ್ ವತಿಯಿಂದ ದಿ ಗಾಡೆಸ್ ಅನ್ನುವಂಥ ಒಂದು ನಾಟಕೀಯ ರೂಪವಾದಂಥ ಭರತನಾಟ್ಯ ಶೈಲಿನಲ್ಲಿ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಇದರಲ್ಲಿ ಬರ್ತಕ್ಕಂಥ ಹಣವನ್ನೆಲ್ಲ ನಾವು ಮಹಿಳಾ ಮತ್ತು ಹೆಣ್ಮಕ್ಕಳಿಗೆ ಅಭಿವೃದ್ಧಿಗೋಸ್ಕರ ಯಾವುದಾದ್ರೂ ಬೇರೆ ಬೇರೆ ಆದಂತಹ ಪ್ರಾಜೆಕ್ಟ್ಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ i'm dr. rama ramchandran. i've been a past club president. i'm currently the club re representative for sir Optimist international of bangalore. we are a global organization founded almost 103 years ago. we are present in 120 countries of the world. we have more than 50,000 members across the globe. and the projects we do are for empowering, enabling, and educating women and girls. and today's show, ಇಸ್ ಮೇನ್ಲಿ ಟು ರೇಸ್ ಫಂಡ್ಸ್ ಫಾರ್ ದಿ ಎಂಟ್ ಆಫ್ ದೈವ್ಸ್ ಹಲೋ ನಮಸ್ಕಾರ ನಾನು ಸುಧಾ ಮಾನಂದಿ ಅಂತ ನ ಪ್ರೋಗ್ರಾಮ್ ಚೇರ್ ಪರ್ಸನ್ ಅಂತ ಇದ್ದೀನಿ ನಾವು ಸೊರಾಪ್ಟಮಿಸ್ಟ್ ಇಂಟರ್ನ್ಯಾಷನಲ್ ಅಂತ ಒಂದು ಆರ್ಗನೈಸೇಷನ್ ಅಲ್ಲಿ ನಾವು ಹೆಂಗಸರಿಗೆ ಮತ್ತು ಮಕ್ಕಳಿಗೆ ಹೆಣ್ಮಕ್ಳಿಗೆ ಎಲ್ಲ ಉಪಯೋಗಗಳು ಆಗೋ ಥರ ಅವ್ರನ್ನ ಐದು ವೆರೈಟಿ ಆಫ್ Uh, projects to shikshana arogya so for the upliftment of women and girl child we work very hard in education education we give them education skill development and training centers we have we do the training for uh, all the children to come up on their own feet and ladies who want to earn for themselves ಆಲ್ ದ ಲೇಡೀಸ್ ಹೂ ವಾಂಟ್ ಟು ಅರ್ನ್ ಆ್ಯಂಡ್ ಸ್ಟ್ಯಾಂಡ್ ಆನ್ ದೇರ್ ಓನ್ ಲೆಗ್ ವಿ ಪ್ರೊವೈಡ್ ದೆಮ್ ವಿತ್ ಆಪರ್ಚುನಿಟೀಸ್ ಲೈಕ್ ಟೇಲರಿಂಗ್ ವಿ ಟೀಚ್ ದೆಮ್ ಟೇಲರಿಂಗ್ ಆ್ಯಂಡ್ ಬೇಕಿಂಗ್ ಬ್ಯೂಟಿ ಪಾರ್ಲರ್ ಸೊ ದೇ ಕೆನ್ ಸ್ಟಾರ್ಟ್ ದೇರ್ ಓನ್ ಬಿಜ್ನೆಸಸ್ ಸೊ ದಟ್ಸ್ ಹೌ ವಿ ಸ್ಟಾರ್ಟ್ ಡೂಯಿಂಗ್ ಥಿಂಗ್ಸ್ ಅಂಡ್ ಆರೋಗ್ಯದಲ್ಲಿ ಏನು ಮಾಡ್ತೀವಿ ಅಂತಂದರೆ ಈ ಬ ಕ್ಯಾನ್ಸರ್ ಡಿಟೆಕ್ಷನ್ ಕ್ಯಾಂಪ್ಗಳು ಆಮೇಲೆ ಇದು ಕಣ್ಣಿನ ಕಣ್ಣಿಂದ ಚೆಕಪ್ಗಳು ಮಾಡೋದು ಆಮೇಲೆ ಇಯರ್ ಚೆಕಪ್ ಮಾಡೋದು ಆ ಥರ ಎಲ್ಲ ಏನೇನಿದೆಯೋ ಅದನ್ನೆಲ್ಲ ನಾವು ಅವ್ರಿಗೆ ಸಹಾಯ ಮಾಡ್ತೀವಿ ಆರೋಗ್ಯದಲ್ಲಿ ಆಮೇಲೆ ವೈಲೆನ್ಸ್ ಅಗೇನ್ಸ್ಟ್ ವಿಮೆನ್ ಅಂತ ಸೊ ಈ ಜನರಲಿ ಅಂಡರ್ ಪ್ರಿವಿಲೇಜ್ಡ್ ವಿಮೆನಲ್ಲಿ ಏನಾಗುತ್ತೆ ಅಂದರೆ ಎಲ್ಲ ಹಸ್ಬೆಂಡ್ಸು ಎಲ್ಲ ಕುಡ್ಕೊಂಡು ಎಲ್ಲ ಮಾಡಿಕೊಂಡು ಅವ್ರೇನು ಮಾಡ್ತಾರೆ ಅಂದರೆ ಈ ಈ ಹೆಂಗಸರು ದುಡ್ಡು ತೊಕೊ ದು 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 ಇದ್ರು ಎಲ್ಲ ಹಾಳು ಮಾಡ್ತಾ ಇರ್ತಾರೆ ಸೊ ಅವ್ರಿಗೆಲ್ಲ ನಾವು ಕೂತ್ಕೊಂಡು ಯಾವ ಥರ ಅವ್ರನ್ನ ಯಾವ ಥರ ಚೇಂಜ್ ಮಾಡ್ಬೋದು ಹೆಂಗೆ ಮಾಡ್ಬೋದು ಏನು ಮಾಡ್ಬೋದು ಅಂತ ಎಲ್ಲ ನಾವು ತಿಳುವಳ್ಕೆ ಕೊಡ್ತೀವಿ ಆಮೇಲೆ ತುಂಬ ಕಷ್ಟದಲ್ಲಿರೋರ್ನ ಶಿಶು ಶಿಶುವ್ಯವಹಾರಗಳಿಗೆ ಆಮೇಲೆ ಎಲ್ಲ ಕಡೆಗೆ ನಾವು ಲೇಡೀಸ್ ಹಾಸ್ಟೆಲ್ಸ್ಗೆ ಅಲ್ಲಿಗೆಲ್ಲ ಕರ್ಕೊಂಡೋಗು ಹೆಲ್ಪ್ ಮಾಡ್ತೀವಿ ಸೊ ಆನ್ ದ ಹೋಲ್ ಎಲ್ಲ ಪ್ರಾಜೆಕ್ಟ್ಸ್ ತುಂಬ ಮಾಡ್ತೀವಿ ನಾವು ಎಜುಕೇಷನ್ ಮಾಡಿಬಿಟ್ಟು ಮಕ್ಕಳನ್ನ ಓದಿಸಿ ಬಿಟ್ಟು ಆಕ್ಚುಲಿ ಒಂದು ಹುಡುಗಿಗೆ ನಾವ್ ಎಷ್ಟು ಎಜುಕೇಶನ್ ಕೊಟ್ಟಿದ್ದೀವಿ ಅಂದ್ರೆ ಅವಳು ತಿಂಗಳಿಗೆ ಒಂದು ಲಕ್ಷ ಸಂಪಾದನೆ ಮಾಡ್ತಾ ಇದ್ದಾಳೆ